Preview, preview.
ಸರ್ವ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.
ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಸುಮಾರು ಈಗ ಮೆಣಸಿನಕಾಯಿ ನಲವತ್ತ್ಮೂರು ಸಾವಿರದಿಂದ ನಲವತ್ತೈದು ಸಾವಿರ ಹೆಕ್ಟೇರ್ ಬಿತ್ತನೆ ಮಾಡಿದ್ದಾರೆ. ಇನ್ನೇನು ಕೈಗೆ ಬರುವ ಸಮಯದಲ್ಲಿಯೇ ನೀರು ವಾರಬಂದಿ ನೀರು ಬಂದ್ ನೀರು ವಾರಬಂದಿ ಮಾಡಿಸಿ ನೀರು ಬಂದ್ ಮಾಡಿ ಬಂದ್ ಮಾಡಿದ್ದಾರೆ. ನಮಗೆ ಈಗ ಆಲ್ರೆಡಿ ಟಿ ಎಮ್ ಸಿಯಲ್ಲಿ ಆಲ್ಮಟ್ಟಿ ಮತ್ತು ನಾರಾಯಣಪುರ ಎರಡು ಟಿ ಎಮ್ ಸಿಯಲ್ಲಿ ನಲವತ್ತೈದು ಟಿ ಎಮ್ ಸಿ ನೀರಿದ್ದಾವೆ, ಅರವತ್ತೈದು ಟಿ ಎಮ್ ಸಿ ನೀರು. ಈಗ ಕಳೆದ ವರ್ಷ ನಲವತ್ತು ಟಿ ಎಮ್ ಸಿ ವಿದ್ಯುತ್ ಉತ್ಪಾದನೆ ಕಾಯ್ದಿರಿಸಲಾಗಿತ್ತು ಮತ್ತು ಅದರಂತೆ ಈ ವರ್ಷ ಕೂಡ ಕಾಯ್ದಿರಿಸಿದ್ರು ಕೂಡ ಇನ್ನು ಹದಿನೈದು ಇಪ್ಪತ್ತೆಂಟು ಟಿ ಎಮ್ ಸಿ ನೀರು ಉಳಿದು ಇರ್ತಾವೆ ಸರ್. ಸೊ ಇಷ್ಟಾದ್ರೂ ಒಂದು ದಿನಕ್ಕೆ ಒಂಬತ್ತರಿಂದ ಹನ್ನೆರಡು ಸಾವಿರ ಕ್ಯೂಸೆಕ್ಸ್ ನೀರು ಬಿಟ್ಟರು ಸಹ ನಮಗೆ ಒಂಬತ್ತರಿಂದ ಹತ್ತು ಟಿ ಎಮ್ ಸಿ ನೀರು ಹೋಗ್ತವೆ, ಇನ್ನು ಇಪ್ಪತ್ತು ಟಿ ಎಮ್ ಸಿ ನೀರು ಹಂಗೆ ಇರ್ತವೆ. ಸೊ ಆ ಆ ಕಾರಣದಿಂದ ನಾವು ಸರ್ಕಾರಕ್ಕೆ ಒತ್ತಾಯ ಒತ್ತಾಯ ಮಾಡೋದಿಷ್ಟೇ, ನಮ್ಮ ರೈತರ ಕೈ ಬೆಳೆದಿದ್ದಾರೆ ಕೈ ಬಂದು ತುತ್ತು ಬಾಯಿಗೆ ಬರದಂತೆ ಮಾಡಬೇಡ್ರಿ. ಈಗಾಗಲೇ ಒಂದೊಂದು ಸಸಿಗೂ ಎರಡು ರೂಪಾಯಿಯಿಂದ ಎರಡು ರೂಪಾಯಿ ಇಪ್ಪತ್ತು ಪೈಸೆ ಸೈ ರೊಕ್ಕ ಕೊಟ್ಟು ನೆಟ್ ನಾಟಿ ಮಾಡಿದ್ದಾರೆ. ಆ ಕಾರಣದಿಂದ ಸರ್ಕಾರಕ್ಕೆ ನಾವು ಮನವಿ ಮಾಡಿಕೊಳ್ಳೋದಿಷ್ಟೇ, ಪ್ರತಿ ದಿನಕ್ಕೆ ಹತ್ತು ಸಾವಿರ ಕ್ಯೂಸೆಕ್ಸ್ದಂತೆ ಫೆಬ್ರವರಿವರೆಗೆ ನೀರು ಬಿಟ್ಟರೆ ಒಂಬತ್ತು ಟಿ ಎಮ್ ಸಿಯಿಂದ ಹತ್ತು ಟಿ ಎಮ್ ಸಿ ನೀರು ಹೋಗ್ತವೆ. ಆ ಕಾರಣದಿಂದ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಅವರೇ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ಳೋದಿಷ್ಟೇ, ಇನ್ನು ನಮಗೆ ಫೆಬ್ರವರಿ ಹದಿನೈದನೇ ತಾರೀಕುವರೆಗೆ ನೀರು ಬರ ಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಜೊತೆಗೆ ಅಧಿಕಾರಿಗಳು ಈಗಾಗಲೇ ನೀರ ನೀರಿನ ವಿಚಾರದಲ್ಲಿ ಕಳ್ಳಾಟ ನಡೆಸಿದ್ದಾರೆ. ಆ ಕಳ್ಳಾಟನೇ ಸರ್ಕಾರಕ್ಕೆ ಗಮನ ಮಾಡಿಸಿದ್ದಾರೆ. ಏನಂದ್ರೆ
ಸ್ವಲ್ಪ
ನೀರಾವರಿ ಅಧಿಕಾರಿಗಳು ನಲವತ್ತು ಟಿ ಎಂ ಸಿ ನೀರಿದೆ ಅಂತ ಸರ್ಕಾರ ಗಮನ ಹರಿಸಿ ಕಳ್ಳ ಕಳ್ಳ ಕಳ್ಳಾಟ ನಡೆಸಿದ್ದಾರೆ. ಸೊ ಈ ವಿಚಾರವಾಗಿ ಯಾಕೆ ನೀವು ಅಧಿಕಾರಿಗಳು ನಮ್ಮ ರೈತರ ಗೋಳು ಮುರಿತಾ ಇದ್ದೀರಾ ಎಂಬುದೇ ನಮ್ಮ ರೈತರ ಪ್ರಶ್ನೆ ಆಗಿದೆ. ನಮ್ಮ ರೈತರ ಕಟ್ಟಿರುವಂತ ಟ್ಯಾಕ್ಸ್ ಅಲ್ಲಿ ನೀವು ಸರ್ಕಾರವನ್ನು ನಡೆಸ್ತೀರಿ, ಅಂಥದ್ರಲ್ಲಿ ರೈತರಿಗೆ ಬೆನ್ನಲ್ಲಿ ಮುರಿ ಮುರಿತೀರಂದ್ರೆ ಇದು ಯಾವ ನ್ಯಾಯ? ಎಲ್ಲೋಯ್ತು?
ಸರಿಸುಮಾರು ನಲವತ್ತೈದು ಸಾವಿರ ಹೆಕ್ಟರ್ ಮೆಣಸಿನಕಾಯಿ ಬೆಳೆಯನ್ನು ಬೆಳೆದಿರುವ ರೈತ ಬಾಂಧವರಿಗೆ ಒಂದು ಸಂಕಟದ ಪರಿಸ್ಥಿತಿ ಒದಗಿಸ್ತಕ್ಕಂಥ ಸಂದರ್ಭ ಒದಗಿ ಬಂದಿದೆ. ಯಾಕಂತಂದರೆ ಆ ಸಂದರ್ಭವನ್ನು ಸರ್ಕಾರವೇ ಈಗ ರೈತರ ಮೇಲೆ ಚಾಟಿ ಬೀಸ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಕಾರಣ ಏನಪ್ಪ ಅಂತಂದರೆ, ಈಗ ಆಲ್ರೆಡಿ ಕುಡಿಯ ನೀರಿಗೆ ಮತ್ತು ವಿದ್ಯುತ್ ಉತ್ಪಾದನೆಗೆ ಮತ್ತು ರೈತರಿಗೆ ಅಂತ ಮೀಸಲಿಟ್ಟಿರ್ತಕ್ಕಂಥ ನೀರನ್ನು ಆಲ್ರೆಡಿ ಇಪ್ಪತ್ತು ಟಿ ಎಮ್ ಸಿ ರೈತರಿಗೆ ಬರ್ತಕ್ಕಂಥ ನೀರನ್ನು ಡ್ಯಾಮಿನಲ್ಲಿ ಉಳಿತಾಯ ಆಗಿದೆ ವಾರಬಂದಿ ಮಾಡಿರೋದ್ರಿಂದ. ಆ ಇಪ್ಪತ್ತು ಟಿ ಎಮ್ ಸಿ ಇನ್ನ ಮೂರು ನೀರು ಮೂರು ಬಾರಿ ನೀರು ಕೊಟ್ಟರು ಭೀ ರೈತರಿಗೆ ಇನ್ನ ಐದು ಪಾಯಿಂಟ್ ಐದು ಟಿ ಎಮ್ ಸಿ ನೀರನ್ನು ಡ್ಯಾಮಲ್ಲಿ ಉಳ್ಕೊಂತದೆ. ಆ ಕಾರಣಕ್ಕಾಗಿ ಇನ್ನು ನಾವು ಮೂರು ನೀರನ್ನು ನಾವು ಕೇಳಿದ್ರೆ ಫೆಬ್ರವರಿ ಹದಿನೈದರವರೆಗೆ ಮೂರು ನೀರು ಬರ್ಬೋದು. ಬಂತು ಅಂತಂದ್ರೆ ನಮ್ಮ ರೈತರಿಗೆ ಸಂಪೂರ್ಣವಾಗಿ ಇಪ್ಪತ್ತೈದು ಕ್ವಿಂಟಲ್ ಮೆಣಸಿನಕಾಯಿ ಬೆಳೆಯೋದ್ರಲ್ಲಿ ಸಂದೇಹ ಇಲ್ಲ. ಆಮೇಲೆ ಅಂತಂದ್ರೆ ರೈತ ಒಂದು ರೋಗ ಬಾಧೆಗೆ ತುತ್ತಾಗಿ ಇಳುವರಿಯಲ್ಲಿ ಕುಂಠಿತಗೊಳ್ಳುವ ಸಾಧ್ಯತೆ ಇದೆ. ಯಾಕಪ್ಪ ಅಂತಂದ್ರೆ ಈ ವರ್ಷ ಏನಪ್ಪ ಅಂತಂದ್ರೆ ಜಮೀನು ವೈರಸ್ ಬಂದು ರೈತರಿಗೆ ಹಲವಾರು ತೊಂದರೆಗಳನ್ನು ಈಡು ಮಾಡಿದೆ. ಆಮೇಲೆ ಕ್ರಿಮಿನಾಶಕ ಔಷಧಿಯನ್ನು ಸಿಂಪಡಣೆ ಮಾಡೋದ್ರಲ್ಲಿ ದುಂದು ವೆಚ್ಚ ಜಾಸ್ತಿ ಆಗಿದೆ ರೈತರಿಗೆ. ಆಮೇಲೆ ಕರಿ ನುಸಿ ಮತ್ತು ಕೆಂಪು ನುಸಿ ಅಂತೇಳಿ ಆ ಒಂದು ಕೀಟ ಬಾಧೆಯಿಂದ ರೈತರು ಏನಪ್ಪ ಅಂತಂದ್ರೆ ಫಲವನ್ನು ಕಳ್ಕೊಳ್ಳೋದ್ರಲ್ಲಿ ರೈತ ಬಹಳ ತೊಂದರೆಗೆ ಈಡಾಗಿದ್ದಾನೆ. ಯಾಕಂದ್ರೆ ಫಲಬಾಧೆ ರೋಗ ಬಂದು ಇವತ್ತಿನ ಆ ಆ ಕೀಟಗಳು ಫಲವನ್ನು ಡ್ರಾಪ್ ಮಾಡ್ತಕ್ಕಂಥ ಕೆಲಸ ಮಾಡಿದ ಮೇಲೆ ರೈತರ ಬೆಳೆಯಲ್ಲಿ ಇಳುವರಿಯನ್ನು ಕುಂಠಿತಗೊಂಡಿದ್ದ ಮೇಲೆ ರೈತ ತನ್ನ ಯಾವ ಇಳುವರಿ ಪಡ್ಕೋಬೇಕು ಅಂತೇಳಿ ದುಂದು ವೆಚ್ಚ ಮಾಡಿದನ ಆ ಇಳುವರಿ ಕಳ್ಕೊ ಕಳ್ಕೊಂತಾನಂತ ರೈತರ ಒಂದು ನೋವಿದೆ. ಆ ಕಾರಣಕ್ಕಾಗಿ ಈಗ ಮತ್ತೆ ಇನ್ನು ಫೆಬ್ರವರಿ ಹದಿನೈದರ ತನಕ ನೀರು ಅಧಿಕಾರಿಗಳು ಹರಿಸಿದರೆ ಆ ಕಳ್ಕೊಂಡಿರ್ತಕ್ಕಂಥ ಫಲವನ್ನ ಮತ್ತೆ ಚಿಗುರು ರೂಪದಲ್ಲಿ ಮತ್ತೆ ಒಂದು ಫಲವನ್ನ ರೈತ ಆ ನೀರಿನಿಂದ ಪಡ್ಕೋಬಹುದು. ಪಡ್ಕೊಂಡು ಇನ್ನೂ ಒಂದು ಐದಾರು ಕ್ವಿಂಟಲ್ ಆ ರೈತ ಏನಪ್ಪ ಅಂದ್ರೆ ಈ ನೀರಿನಿಂದ ಇಳುವರಿಯನ್ನ ಹೆಚ್ಚಿಸ್ಕೋಬಹುದು, ಅವನ ಜೀವನವನ್ನ ರೂಪಿಸ್ಕೋಬಹುದು ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮನ್ನ ಪತ್ರಕರ್ತರಲ್ಲಿ ಒಂದು ವಿಷಯವನ್ನ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಆ ಕಾರಣಕ್ಕಾಗಿ ತಾವು ಪತ್ರಿಕಾ ಮುಖಾಂತರ ಸರ್ಕಾರದ ಮೇಲೆ ಒತ್ತಾಯವನ್ನು ಮಾಡಬೇಕು ಮತ್ತು ಅಧಿಕಾರಿಗಳನ್ನ ನಿಮ್ಮ ಪತ್ರಿಕೆ ಮುಖಾಂತರ ಒತ್ತಾಯ ಮಾಡಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿಯನ್ನು ಮಾಡ್ಕೊತಿದ್ದೇನೆ. ಬಾಬು ಗೌರವಪೇಟ್, ಕರ್ನಾಟಕ ರಾಜ್ಯ ರೈತ ಸಂಘ, ಕೋಡಿಹಳ್ಳಿ ಚಂದ್ರಶೇಖರ್ ಬಣ, ಜಿಲ್ಲಾ ಉಪಾಧ್ಯಕ್ಷರು.
ಇನ್ನೊಂದು, ನಾನು ನಿನ್ನೆ ಫೋನ್ ಮುಖಾಂತರ ಮಾತಾಡಿದ್ದೆ, ಇವತ್ತು ಕೊಡ್ತೀನಪ್ಪ ನಿಮ್ಗೆ ರಾಯಚೂರು ಭಾಗದಂತ ನಮಗೆ ತಿಳಿಸಿ.